ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ಎಲ್ಲ ನನ್ನ ಆರ್ ಆರ್ ಕನಸುಗಳ ಕಾರ್ಖಾನೆಯ ವೀಕ್ಷಕರಿಗೆ, ಪ್ರತಿಯೊಬ್ಬ ಚಂದಾದಾರರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಿಮ್ಮ ಮನಸ್ಸಿನಲ್ಲಿ, ಮನೆಯಲ್ಲಿ ಎಲ್ರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯವಾದ ಕಾರಣ ನಿಮ್ಮಲ್ಲಿ ನನ್ನದೊಂದು ಮನವಿ, ಒಂದು ಬೇಡಿಕೆ. ದಯಮಾಡಿ ನೀವೆಲ್ಲ ನನ್ನ ಜೊತೆಗೆ ಇರ್ತೀರಾ, ಇದಕ್ಕೆ ನನ್ನ ಕೈ ಜೋಡಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ನಾನು ಈಗ ರೀಸೆಂಟಾಗಿ ಮೊನ್ನೆ ಒಂದು ವಿಡಿಯೋ ನೋಡಿದೆ. ನಾನು ಗೌರಿ ಹಬ್ಬಕ್ಕೇ ಈ ವಿಡಿಯೋ ಹಾಕಬೇಕಾಗಿತ್ತು, ಬಟ್ ಇದು ಶೂಟ್ ಮಾಡ್ತಿರೋದು ನಾನು ಗೌರಿ ಹಬ್ಬಕ್ಕೆ, ಅದಕ್ಕೆ ಇವತ್ತು ಗಣೇಶ ಹಬ್ಬಕ್ಕೆ ಬರ್ತಾಯಿದೆ. ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ಕಲಾವಿದ, ಅತ್ಯದ್ಭುತ ನಟ ಶ್ರೀ ಹರೀಶ್ ರಾಯ್ ಅವರು. ಹರೀಶ್ ರಾಯ್ ಸರ್ಗೆ ಏನೇನು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು, ಸಾಕಷ್ಟು ಜನ ಗಣ್ಯರು, ಅಭಿಮಾನಿಗಳು, ಯೂಟ್ಯೂಬರ್ಸು, ಮಾಧ್ಯಮದವರು ಎಲ್ಲರೂ ಅವ್ರ ಸಹಾಯಕ್ಕೆ ನಿಂತರು, ಎಲ್ಲ ನಿಮಗೆ ಗೊತ್ತಿದೆ. ಅದಾಗಿ ತ್ರೀ ಇಯರ್ಸ್ ಆದಮೇಲೆ ಅವ್ರಿಗೆ ಮತ್ತಷ್ಟು ಕಾಂಪ್ಲಿಕೇಶನ್ಸ್ ಆಗಿದೆ ಅನ್ನೋದು ಗೊತ್ತಾಯಿತು. ಕೇಳ್ಪಟ್ಟಿದ್ದೆ, ಬಟ್ ಅದನ್ನು ನಾನು ಈ ಬಿಯಾಂಡ್ ಲಿಮಿಟ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಲು, ನಮ್ಮ ಮಿತ್ರವಾಹಿನಿ, ನನ್ನ ಸ್ನೇಹಿತರದೇ ಚಾನಲ್ ಅದು, ಅಶ್ಮಿತೀಶ್ ಅಂತ ಅವ್ರದ್ದು, ಅವರ ಚಾನಲ್ಲು. ಅವರ ಚಾನಲ್ನಲ್ಲಿ ಆ ವಿಡಿಯೋ ನೋಡಿದೆ. ಹರೀಶ್ ಅಣ್ಣ ತುಂಬ ವೀಕ್ ಆಗಿದ್ದಾರೆ, ಆದರೂ ಅವರ ಆ will power ಅಥವಾ ಕಾನ್ಫಿಡೆನ್ಸ್ ಜೊತೆಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಒಂಚೂರು ವಿಚಲಿತರಾದಂಗೆ ಕಾಣ್ತಾರೆ. ಹರೀಶಣ್ಣ, ನೀವು ಹೆದರಬೇಡಿ, ಯಾಕೆಂದರೆ ನೀವೆಂಥ ಧೈರ್ಯವಂತರು, ನಿಮ್ಮ ಜೊತೆ ನಾನು ಜಾಸ್ತಿ ಇಂಟ್ರಾಕ್ಷನ್ ಇಲ್ಲ. ನಾನು ಮಾದೇಶ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ನಿಮ್ಮೊಟ್ಟಿಗೆ ಕೆಲಸ ಮಾಡಿದ್ದೀನಿ. ಆ ಸಿನಿಮಾದ ನಿಮ್ಮೊಂದಿಗಿನ ಅನುಭವಗಳು ಅಥವಾ ನೀವು ಲೈಫಲ್ಲಿ ಎದುರಿಸಿದಂಥ ಚಾಲೆಂಜಸ್ ಇದೆಲ್ಲ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರಿ. ಸಾಕಷ್ಟು ವಿಚಾರಗಳನ್ನ ನಾವು ಮಾತು, ನೀವೆಂಥ ಗಟ್ಟಿ ಮನುಷ್ಯ ಅಂತ ನನಗೆ ಗೊತ್ತು, ನಿಮ್ಮ ಕುಟುಂಬನೂ ಎಂದ ಎಷ್ಟು ಸ್ಟ್ರಾಂಗ್ ಅನ್ನೋದು ಗೊತ್ತು. ಯಾವತ್ತೂ ಹರೀಶಣ್ಣ ಯಾರ ಮುಂದೆ ನೀವು ಕೈ ಚಾಚಿದವರಲ್ಲ. ಬಟ್ ಇವತ್ತು ಅವರ ಪರಿಸ್ಥಿತಿ, ಅವರ ಆರೋಗ್ಯದ ಸ್ಥಿತಿ, ಕೆಲವು ಅವರು ಸಹಾಯನ ನಂಬಲೇಬೇಕಾಗಿರುವಂಥ ಒಂದು ಅನಿವಾರ್ಯತೆ, ಅವಶ್ಯಕತೆ ಬಂದಿದೆ. ಸಾಕಷ್ಟು ಜನ ನನ್ನ ಉದ್ಯಮದ ಸ್ನೇಹಿತರು ನನಗೆ ಫೋನ್ ಮಾಡಿದ್ರು ಅಥವಾ ನನಗೆ ಮೆಸೇಜ್ ಮಾಡಿದ್ರು. ಮೆಸೇಜ್ ಮಾಡಿ, ರಘು ನೀನೊಂದು ಹರೀಶ್ ಅವ್ರದ್ದು ಇಂಟರ್ವ್ಯೂ ಮಾಡು. ನನಗೆ ಖಂಡಿತ ತಪ್ಪು ತಿಳಿಬೇಡಿ ಸ್ನೇಹಿತರೆ, ಹರೀಶಣ್ಣ, ನನಗೆ ಇವತ್ತು ನಿಮ್ಮನ್ನು ಈ ಅಂದರೆ ಇಷ್ಟು ಅಂದರೆ ಹೆಲ್ತ್ ಚಾಲೆಂಜಸ್ನ ನೀವು ಎದುರಿಸ್ತಿರ್ಬೇಕಾದ್ರೆ ನಿಮ್ಮನ್ನು ಕೂರಿಸ್ಕೊಂಡು ಮೂರು ಕ್ಯಾಮ್ರಾ ಇಟ್ಟು ನನಗೆ ಕೆದಕಿ ಕೇಳಿ ಮಾಡೋದಕ್ಕೆ ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ, ನನ್ನ ಕಾನ್ಷಿಯಸ್ ಅದಕ್ಕೆ ಒಪ್ಪಲ್ಲ ಹರೀಶಣ್ಣ. ಬಟ್ ಖಂಡಿತ ನನ್ನ ಕಡೆಯಿಂದ ನಿಮಗೆ ನಾನು ಏನು ಮಾಡಬೇಕೋ ಅದನ್ನು ಮಾಡಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಮಾಡ್ತಾರೋ ಉದ್ದೇಶನೇ ಇಷ್ಟು. ಸಾಕಷ್ಟು ಜನಕ್ಕೆ ಎಲ್ರಿಗೂ ಹರೀಶ್ ರಾಯ್ ಅವ್ರ ಪರಿಚಯ, ಹರೀಶ್ ರಾಯ್ ಅವರು ಸಾಕಷ್ಟು ಜನಕ್ಕೆ ಎಂಟರ್ಟೈನ್ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಕೈಲಾದರೆ ಭಗವಂತ ನಿಮಗೆ ಅನುಕೂಲ ಶಕ್ತಿ ಕೊಟ್ಟಿದ್ದರೆ ದಯಮಾಡಿ ಅವರ ಒಂದು ಪೇಮೆಂಟ್ ಡೀಟೇಲ್ಸ್ನ ಕಂಪ್ಲೀಟ್ ನಾನು ಹಾಕಿರ್ತೀನಿ, ಅವ್ರ ಗೂಗಲ್ ಪೇದು ಫೋನ್ಪೇದು ಎಲ್ಲನೂ. ನಿಮ್ಮ ಕೈಲಾಗಿದ್ದು ಕಾಂಟ್ರಿಬ್ಯೂಟ್ ಮಾಡಿ. ಮಾಡಲೇಬೇಕು ಅಂತಿಲ್ಲ, ಅಕಸ್ಮಾತ್ ಆಗಿಲ್ಲ ಎಲ್ರಿಗೂ ಅವ್ರವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿರುತ್ತೆ, ಅವ್ರದ್ದವ್ರದ್ದೇ ಆದಂಥ ಒಂದು ಫೈನಾನ್ಷಿಯಲ್ ಬರ್ಡನ್ಸ್ ಇರುತ್ತೆ. ನಾನು ಹೇಳೋದು ಈ ಥರ ಅವ್ರ Google Pay ನಂಬರ್ ನಾನು ವೀಡಿಯೋ ಶೇರ್ ಮಾಡಿ ಅಂತಲೂ ನಾನು ಹೇಳಲ್ಲ, ಯಾಕೆಂದರೆ ಅದು ಸ್ವಾರ್ಥ ಆಗ್ಬಿಡುತ್ತೆ. ಇಲ್ಲಿ ಹಾಕಿರ್ತೀನಿ ನೋಡಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲೋ ಅಥವಾ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲೋ ಹರೀಶ್ ಅಣ್ಣನ ವಿಷಯನ ಪ್ರಚಾರ ಮಾಡಿ. ನಿಮ್ಮ ನಿಮ್ಮ ಸ್ನೇಹಿತರ ಸರ್ಕಲಲ್ಲಿ ಈ ವಿಡಿಯೋಗಳನ್ನ ಒಂಚೂರು ನೀವು ಸರ್ಕ್ಯುಲೇಟ್ ಮಾಡಿದ್ರೆ, ಅಥವಾ ವಿಡಿಯೋ ಅಂತೀನಿ ಸಾರಿ, ಈ ವಿಚಾರವನ್ನು ನೀವು ಸರ್ಕ್ಯುಲೇಟ್ ಮಾಡಿದ್ರೆ ಹರೀಶಣ್ಣ ಒಂದು ಜನಗಳ ಸಹಾಯ ಹಸ್ತನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ಒಂದು ಹತ್ತು ಜನಕ್ಕೆ ತಲುಪಿದ್ರೆ, ಹನಿ ಹನಿಗೂಡಿದ್ರೆ ಹಳ್ಳ ಅಂತಾರೆ. ಅವ್ರಿಗಿರೋ ಈ ಒಂದು ಸಮಸ್ಯೆಗೆ ಮೂರು ಸೈಕಲ್ ಅಂತ ಇನ್ನು ಇನ್ನು ಸಾರಿ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸಕ್ಕೆ ಮೂರು ಇಂಜೆಕ್ಷನ್ ತೊಗೊಬೇಕಂತೆ ಒಂದು ಸೈಕಲ್ಲು. ಸೊ ಒಂದು ಇಂಜೆಕ್ಷನ್ನು ನಾಲ್ಕು ಲಕ್ಷ ಕಾಸ್ಟ್ ಆಗ್ತಿದೆಯಂತೆ. ಅವ್ರಿಗೆ ವಾಟರ್ ಅಕ್ಯುಮುಲೇಷನ್ ಆಗಿದೆ ಹೊಟ್ಟೆನಲ್ಲಿ, ಕೈ ಕಾಲ ಹತ್ರ ಎಲ್ಲನೂ. ಸೊ ಇದಕ್ಕೆ ದಯಮಾಡಿ ಕಲಾವಿದರು, ನಾನೊಬ್ಬ ಕಲಾವಿದನಾಗಿ, ಒಬ್ಬ ಯೂಟ್ಯೂಬರ್ ಆಗಿ, ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಕೇಳ್ಕೊತೀನಿ, ಸಾಧ್ಯವಾದರೆ ನಿಮ್ಮ ಕೈನಲ್ಲಿ ಹಣಕಾಸಿನ ಸಹಾಯ ಮಾಡಿ. ಒಂದು ವೇಳೆ ಅದು ನಿಮಗೂ ಕೂಡ ನಿಮ್ಮ ಒಂದು ಪರಿಸ್ಥಿತಿನೂ ನನಗೆ ಅರ್ಥ ಆಗುತ್ತೆ. ಆ ರೀತಿ ಏನಾದ್ರು ಇದ್ದರೆ ಈ ವಿಚಾರನ ಒಂದಷ್ಟು ಜನಕ್ಕೆ ಪ್ರಚಾರ ಮಾಡಿ. ಎಲ್ಲಿಂದನೂ ಅವ್ರಿಗೆ ಒಂದಿಷ್ಟು ಹಣ ಸಂದಾಯ ಆಯ್ತಂದರೆ, ನಮ್ಗೆ ಇಷ್ಟು ವರ್ಷ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಕ್ಕೆ ನೀವು ಟಿಕೆಟ್ ತೊಗೊಂಡು ದುಡ್ಡು ಕೊಟ್ಟು ಸಿನಿಮಾ ನೋಡಿದ್ದೀರಾ ನಿಜ. ಆದರೆ ಇವಾಗ ಸಿನಿಮಾನು ಮೀರಿದ್ದು ಒಂದು ಸಂಬಂಧ ಕಲಾವಿದರದ್ದು ಹಾಗೂ ಪ್ರೇಕ್ಷಕರದ್ದು. ಹಾಗಾಗಿ ನಿಮ್ಮ ಮುಂದೆ ಈ ವಿಡಿಯೋ ಮೂಲಕ ಕೈ ಚಾಚಿ ಕೈ ಬೇಡಿ ಕೇಳ್ತಾ ಇದ್ದೀನಿ, ದಯಮಾಡಿ ಹರೀಶ್ ರಾಯ್ ಅವರಿಗೆ ನಿಮ್ಮ ಕೈಲಾದಂಥ ಒಂದು ಸಹಾಯನ ಮಾಡಿ ಅಥವಾ ಈ ವಿಚಾರನ ತಲುಪಿಸಿ ಅಂತ ಹೇಳ್ತಾ ಇದ್ದೀನಿ. ಕ್ಷಮೆ ಇರಲಿ ಹರೀಶಣ್ಣ, ನಾನು ಈ ಪರಿಸ್ಥಿತಿನಲ್ಲಿ ನಿಮ್ಮ ಇಂಟರ್ವ್ಯೂ ಮಾಡಿ ಈ ಒಂದು ಮೂಮೆಂಟ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಮತ್ತು ನಿಮ್ಗೆ ನಂಗೆ ಸ್ಟ್ರೈನ್ ಕೊಡೋದಕ್ಕೂ ಇಷ್ಟ ಇಲ್ಲ. ಬಟ್ ನಿಮ್ಮ ಜೊತೆ ನಾನು ಅವತ್ತಿಗೂ ಇದ್ದೆ, ಇವತ್ತಿಗೂ ಇದ್ದೀನಿ, ಮುಂದಕ್ಕೂ ಇರ್ತೀನಿ. ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ. ಸೊ ಜನಗಳೇ, ಅಭಿಮಾನಿಗಳೇ, ಹರೀಶ್ ರಾಯ್ ಅವರ ಅಭಿಮಾನಿಗಳೇ, ನಿಮ್ಮ ಮಡಿಲಿಗೆ ನನ್ನ ಈ ವಿಡಿಯೋ ಹರಸಿ ಹಾರೈಸಿ ಹರೀಶ್ ರಾಯ್ ಅವ್ರನ್ನ ಆಶೀರ್ವದಿಸಿ.